ನೋಡ್ರಿ ಫ್ರೆಂಡ್ಸ್, ಟೈಮ್ ಈಗ ಐದು ನಲ್ವತ್ತಾಗೈತಿ. ಚಂದ್ರ ನೋಡ್ರಿ ಎಷ್ಟು ಕ್ಲಿಯರ್ ಬರ್ತದೆ. ಹಾಯ್ ಫ್ರೆಂಡ್ಸ್, ನಾನು Sridevi, Sri vlogs village life Kannada. ಹೆಂಗದಿರಿ friends? ನಾವಂತರೂ ಆರಾಮದೀವಿ ನೋಡ್ರಿ. ನೀವು ಆರಾಮದಿರಿ ಅಂತ ಹೇಳಿ ನಾವು ತಿಳ್ಕೊಂಡೋದ್ವಿ ನೋಡ್ರಿ. ಬರ್ರಿ ಲಾಗ್ನ ಶುರು ಮಾಡೋಣ. ಸಂಕ್ರಾಂತಿ ಹಬ್ಬದ ವಿಶೇಷ ಲಾಗ್ ನೋಡ್ರಿ ಫ್ರೆಂಡ್ಸ್. ಬರ್ರಿ ಲಾಗ್ನಾಗ ಏನೇನು ಆಗ್ತೈತೆ ಅಂತ ನೋಡೋಣಂತ. ಸೂರ್ಯ ಎಷ್ಟು ಮ್ಯಾಗ ಬಂದ ನೋಡ್ರಿ ಫ್ರೆಂಡ್ಸ್. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ಫ್ರೆಂಡ್ಸ್ ಎಳ್ಳು ಹಾಕಿ ಜಳಕ ಮಾಡ್ಬೇಕು ನೋಡ್ರಿ. ಒಂದಿಷ್ಟು ಕೈಯಾಗ ತೊಗೊಂಡು ಹಾಕ್ತಂಗಿ. ನಾ ಹಾಕ್ ಎಳ್ಳು ಹಾಕಿ ಸ್ನಾನ ಮಾಡೋದು ನೋಡ್ರಿ ಫ್ರೆಂಡ್ಸ್. ಇವತ್ತು ಎಳ್ಳನ್ನು ಆರು ವಿಧದಲ್ಲಿ ಉಪಯೋಗಿಸ್ಬೇಕಂತ ನೋಡ್ರಿ ಫ್ರೆಂಡ್ಸ್, ಪುಣ್ಯ ಪ್ರಾಪ್ತಿ ಆಗ್ತೈತಿ. ನೀವು ಎಷ್ಟು ವಿಧದಲ್ಲಿ ಉಪಯೋಗಿಸಿರಿ, ಎಷ್ಟು ಪುಣ್ಯನ ಸಂಪಾದಿಸಿರಿ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ಈಗ ಪೂಜೆ ಆತು ನೋಡ್ರಿ ಫ್ರೆಂಡ್ಸ್. ಎಳ್ಳನ್ನು ಹೋಮಕ್ಕೆ ಹಾಕ್ಬೇಕಂತ ಅದಕ್ಕೆ ಹಾಕೊಂಡು ಬರ್ರಿ ಈಗ.
ಹೆಂಗೆ ಸಿಡಿ ಆಗ್ತಾವ ನೋಡ್ರಿ ಎಳ್ಳು. ಬಿಸಿಲಿಗೆಲ್ಲ ತೆಳಗೆ ಬಿದ್ದು ನೋಡ್ರಿ. ಅವ್ವ ಸಜ್ಕ ಮಾಡ್ಯಾರ. ಈಗ ಹೋಳ್ಗೆ ಮಾಡೋದೈತ್ರಿ ಇನ್ನು. ಮತ್ತಿಷ್ಟು ಹೂ ಹೊಂಟಾವ ನೋಡ್ರಿ. ಎಳ್ಳನ್ನ ಆರು ವಿಧದಲ್ಲಿ ಉಪಯೋಗಿಸ್ಬೇಕತ್ತಾರಲ್ರಿ, ಅದ್ರೊಳಗೆ ಇದೊಂದು ವಿಧ ರೀ. ಕುಡಿಯೋ ನೀರಿನಾಗ ಎಳ್ಳು ಹಾಕತ್ತೇನೆ ನೋಡ್ರಿ ಫ್ರೆಂಡ್ಸ್. ಕುಡಿ ನೀರಿನಾಗ ಎಳ್ಳು ಹಾಕಿ ಕುಡಿಯೋದು ಫ್ರೆಂಡ್ಸ್. ಅವ್ವ ಹೋಳ್ಗೆ ಮಾಡತ್ತಾಳು. ಚಜ್ಜಕದು ಹೋಳ್ಗೆ ನೋಡ್ರಿ. ಸಂಕ್ರಾಂತಿ ಸ್ಪೆಷಲ್. ಹುಂಚಿನಕಾಯಿ ಸಾರು ಮಾಡಕ್ಕೆ ಒಂದಿಟ್ಟ ಹುಂಚಿನಕಾಯಿ ನೆನಾಕತ್ತ ನೋಡ್ರಿ. ಬಿಸಿನೀರು ಹಾಕಿನಿ ನೋಡ್ರಿ. ಮತ್ತು ಹುಂಚಿನಕಾಯಿ ಸಾರು ಮಾಡಕ್ಕೆ ಒಂದಿಷ್ಟು ಮೆಣಸಿನ್ಕಾಯಿ ಮತ್ತು ಪಾಲಕ್ ಪಲ್ಯ, ಹಸಿ ಬೆಳ್ಳುಳ್ಳಿ ನೋಡ್ರಿ. ಇಷ್ಟನ್ನು ಮಿಕ್ಸರ್ಗೆ ಹಾಕೋತೇನೆ ರೀ. ಪಾಲಕ ಹಂಗೆ ಎದಕ್ಕೆ ಹಾಕೋದಿಲ್ಲ ಅಂದ್ರೆ ಹುಡುಗರು ತಿನ್ನಂಗಿಲ್ಲ. ಅದಕ್ಕೆ ಮಿಕ್ಸರ್ಗೆ ಹಾಕಿ ಚೆನ್ನಾಗಿ ಹುರಿದು ಸಾರು ಮಾಡ್ತೇನೆ ನೋಡ್ರಿ. ಎಲ್ಲ ಒಂದೆರಡು ಓಂಕಾಳು, ಜೀರಿಗೆ ಮತ್ತು ಮೆಣಸಿನ್ಕಾಯಿ, ಪಾಲಕ್ ಪಲ್ಯ, ಬೆಳ್ಳುಳ್ಳಿ, ಉಪ್ಪ ಏನು ಹಾಕ್ಕೊಂಡಿಲ್ಲ ರೀ, ಆಮೇಲೆ ಹಾಕೋತೀನಿ. ಮತ್ತೊಂದು ಎರಡು ಕಾಳು ಹವೀಜ್ ಹಾಕೊಂಡೀನಿ ರೀ. ಪಾನ್ಗಿ ಹಾಕಿ ನೋಡ್ರಿ ಫ್ರೆಂಡ್ಸ್ ಸಾಂಬಾರಿಗೆ. ಸಾಂಬಾರು ಆತು ನೋಡ್ರಿ ಫ್ರೆಂಡ್ಸ್. ಇವ ಎಳ್ರಿ, ಇವ ಸಾಸ್ವಿ, ಇವ ಜೀರಿಗೆ, ಇವ ಅಜ್ವಾನ್ ರೀ. ಇವೆಲ್ಲ ಕೂಡಿಸಿ ಹುರಿದು ಮಿಕ್ಸರ್ಗೆ ಹಾಕೋತೀನಿ ನೋಡ್ರಿ ಫ್ರೆಂಡ್ಸ. ಇವು ಎದಕ್ಕಂದ್ರೆ ಅರ್ಶಿಣ ಉಪ್ಪಿನಕಾಯಿ ಮತ್ತು ಹಾಗಲಕಾಯಿ ಉಪ್ಪಿನಕಾಯಿ ಹಾಕಕ್ಕೆ ನೋಡ್ರಿ. ಇವೆರಡು ಮಿಕ್ಸ್ ಮಾಡಿ ಹಾಕ್ತೀನಿ ರೀ. ಇಲ್ದ ನೋಡ್ರಿ ಅರಿಶಿನ, ಹಾಗಲಕಾಯಿ. ಇದನ್ನ ಪೌಡ್ರ್ ಮಾಡ್ಕೊಂಡೆ ನೋಡ್ರಿ. ಇದು ಬೆಳ್ಳುಳ್ಳಿ, ಇವೆರಡು ಮೆಣಸಿನ್ಕಾಯಿ ಖಾರ ಐತಿ, ಇವೆರಡು ಲವಂಗ. ಪಾನ್ಗಿ ಕೊಡ್ತೀನಿ ಬರ್ರಿ. ಇವತ್ತಿನ ಸ್ಪೆಷಲ್ ನೋಡ್ರಿ ಫ್ರೆಂಡ್ಸ್, ಇದು ಪಲ್ಯ, ತರಕಾರಿ ಪಲ್ಯ, ಸಂಡಿಗೆ, ಸಜ್ಜಿ ರೊಟ್ಟಿ, ಇಲ್ಲಿ ಚಟ್ ಐತ್ರಿ, ಇದು ಚಪಾತಿ, ಇದು ಹೋಳ್ಗೆ. ಬರ್ರಿ ಊಟ ಮಾಡೋಣಂತ. ಇಲ್ಲಿ ಅನ್ನ ಐತ್ರಿ, ಇಲ್ಲಿ ಹುಂಚಿಕಾಯಿ ಸಾಂಬಾರು ಐತ್ರಿ.
ಅಯ್ಯಪ್ಪ, ಅವ್ವ ಅವ್ವ,
ಹ್ಞೂ
ಕೆಂಪೆ ಇಲ್ಲ. ಕೆಂಪೆ ಫೋನ್ ಗ್ವಾರ್ಯ ತುಮ್ಯಾ ಗುಮ್ಯಾ.
ಏಯ್, ಸೂರ್ಯಾಸ್ತ ಆತ್ ನೋಡ್ರಿ ಫ್ರೆಂಡ್ಸ್.
ಏಳು ಬೆಲ್ ಕೊಟ್ಟು ಏಳು ಬೆಲ್ದಂಗ ಇರುನಪ್ಪ ಗಣಪ ಕಾಡಪ್ಪ. ಹ್ಞೂ ಶಂಭು ಮಾಡ. ಶಂಭು ಶಂಭು ಹಣೆ ಹಚ್ಬೇಕು. ಹಾ ಬಾಬಾ. ಶಂಭು ಏಳು ಬೆಲ್ ಕೊಟ್ಟು ಏಳು ಬೆಲ್ದಂಗ ಇರುನಪ್ಪ ಕಾಡಪ್ಪ ಬಸವಣ್ಣಪ್ಪ.
ಎಳ್ಳು ಬೆಲ್ಲ ತೊಗೊಂಡ್ರೆ
ತೊಗೊಂಡಿವಲ್ಲ.
ತೊಗೊಂಡಿಲ್ಲ.
ತೊಗೊಂಡು.
ಇದನ್ನ ಇಡ್ಬೇಕು. ಇಷ್ಟು ಎಡ್ಡೆರಡು ಕಾಳು ತಗೋ, ಎಡ್ಡೆರಡು ಕಾಳು ತಗೋ.
ಇವತ್ತು ರಾಜ
ಏಳು ಕಟ್ಟಿ ಎಳ್ವೆಲ್ದಾಗಿರೋನ್ರಿ, ಒಮ್ಮೆ ಕುಡುದು ಅಲ್ಲಿಲ್ತ ಮನೆ.
ಅಂದ್ಮೇಲೆ ಒಂದಿನ
ಒಂದು ಕಾಲು ಕಾಲು. ಚೆಂದ ಮಾಡು, ಚೆಂದ ಮಾಡು.
ಹ್ಞೂ.
ಶೆನೆ ಶೆನೆ ತಮ್ಮ ನಾನು.
ಅಮ್ಮ ಎಲ್ಲಿ ಬೇಡ.
ಟಿವಿ ಬಂದ್ ಮಾಡ್.
ಹ್ಞೂ ಹ್ಞೂ.
ಹ್ಞೂ. ನಾಯಿ ಬಾಯಾಗ ಹಾಕು.
ಎಡಕ್ಕೆ ಹಾಕೋದು, ಎಡಕ್ಕೆ ಹಾಕು. ಎರಡು ಕಾಳು ತೊಗೊಳೋದು, ಎಡಕ್ಕೆ. ಹ್ಞೂ ಹ್ಞೂ.
ಗಪ್ಟಿಕ್ಲ.
ಚಿನ್ನ ಬಾಯ್.
ಶಂಭು ಮಾಡಾಯಿ.
ಮಾಡಿ.
ಮಾಡು ಶಂಭು.
ಹ್ಞೂ, ಚೆನ್ನಾಗಪ್ಪ.
ನಾ ದೊಡ್ಡ ಮಾಮ ಬರಂಗ್ಲೆ ವಿಡಿಯೋ ಮಾಡ್ಬೇಕಂತ ಮಾಡಿ ಮಾಮ ಇಲ್ಲ.
ಹ್ಞೂ.
ಹಾ, ಎಳ್ಳು ಬೆಲ್ಲ ಕೊಟ್ಟು ಎಳ್ಳು ಬೆಲ್ಲದಂಗಿರ್ನಪ್ಪ ನೀನು. ಹ್ಞೂ, ನೀನು ಹಾಕ ಬಾಯಾಗ. ಹಾ,
ಹ್ಞೂ.
Thank you. Kranti ನಿನ್ಗೇನು?
ಅಜ್ಜಾಗ ಬಾಯಾಗ ಹಾಕ್ಲಿಲ್ಲ.
ಇರ್ಲಿ ಬಿಡಪ್ಪ. ಶಾಣೆ ಆಗಪ್ಪ ನೀವು.
ಹ್ಞೂ.
ಶಾಣೆ ಆಗ್ರಿ ಇಬ್ರು.
ಹಾಂ, ನೋಡ್ರಿ.
ಇಬ್ರು ಫಸ್ಟ್ ಬರ್ಬೇಕು ನೋಡಪ್ಪ.
ಹ್ಞೂ.
ಎಳ್ಳು ಬೆಲ್ಲ ಕೊಟ್ಟು ಎಳ್ಳು ಬೆಲ್ಲ ಬಾಯ್.
ಹ್ಞೂ
ಹಾಕ.
ಹ್ಞೂ ಹ್ಞೂ ಹ್ಞೂ.
ಅದು ಒಂದು ದೊಡ್ಡ ಮೊಮ್ಮಗ.
ಇಡ್ರಿ. ಹ್ಞೂ. ಹೇಳ್ಬೇಕಂತ ಹೇಳುದಂಗೆ ಸರ್ಕಲ್.
ಅದು ಸೌಂಡ್ ಕಡಿಮೆ ಇಡು, ವಿಡಿಯೋದಾಗ ಇದನ್ನ ಬರ್ತದೆ.
ಇವಾಗ ಬಂದಿಟ್ಟಿದ್ದು ಚಳಿ.
ಹ್ಮ್.
ಆಯ್ತಮ್ಮ, ನಿನ್ ಬಸ್ರಿ.
ಎಳ್ಳು ಬೆಲ್ಲ ಕೊಟ್ಟು ಎಳ್ಳು ಬೆಲ್ಲ ಹಂಗಿರ್ರಿ. ಅಜ್ಜ ಕಾಲ್ ಬಿದ್ರೆ ಹಿಡಿದಾರ.
Happy Sankranti.
ದರ ನೀ ಎಲ್ಲಿ ಹೋದೆ?
Happy Sankranti.
happy Sankranti.
ಯಾರು ಕಾಣಿಸಂಗಿಲ್ಲ.
ಹ್ಯಾಪಿ ಸಂಕ್ರಾಂತಿ.
ಹಾ ನೋಡು.
ಹ್ಯಾಪಿ ಸಂಕ್ರಾಂತಿ.
ಹ್ಯಾಪಿ ಸಂಕ್ರಾಂತಿ ಫ್ರೆಂಡ್ಸ್.
ಎಲ್ಲರಿಗೂ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಶುಭಾಶಯಗಳು.
ಆಕಳ ಪೂಜೆ ಮಾಡೋಣ ಬರ್ರಿ ಫ್ರೆಂಡ್ಸ್. ನೀನ ಹಚ್ಬೇಕಾರೆ ಕುಂಕುಮದು.
ಇಲ್ಲ ಬರೇ ಬಾಯ್ ನೋಡಕ್ಕೆ ನಂಗೆ ಮಾಡ್ತಾ.
ಏ ದಡ್ಡಿ, ಹಿಟ್ಟು ಆತಂದ್ರೆ ಒಟ್ಟು ಮುಗಿತೈತಿ, ಮುಸುರೆ ಆತಂದ್ರೆ. ಯಾವ ದೊಡ್ಡಿ. ಹ್ಞೂ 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 ಗಪ್ ಗಪ್. ಓ ಹೋ, ಆತೇಳಿ ಗಪ್ಪು. ಓ ಆತು, ಒಂದು ತೂತ್ನ್ಯಾಗ ಆತಗಿದ ಆತ. ನಮಸ್ಕಾರ ಮಾಡಿ ಮಾಡ್ಕೊಡ್ತೈತಿಲ್ಲ. ಇನ್ನೂ ಒಂದು ಐತಿ, ನಾ ಆಟ್ ನಮಸ್ಕಾರ ಮಾಡ್ತೀನಿ ಗಪ್ಪ ನಾ.
ದಡ್ಡಿನ ಬರೀಲಿ.
ಇದನ್ನ ಹಿಡಿಪು.
ಹ್ಞೂ ಒಂದು ನಿಮಿಷನಾಗ ಆಕಿ ದಗದಿಲ್ಲ. ಉದ್ಕಡ್ಡೆ ತಗೋತೀನಿ ಬೆಳಗಕ್ಕೆ ಒಂದು ಶಾಂತ ಆಗೈತಿ.
ಚಂದ್ರೋದಯ ಆಗೈತೆ ನೋಡ್ರಿ ಫ್ರೆಂಡ್ಸ್.
ಚಂದ.
ಹ್ಞೂ ಅಷ್ಟು ಮ್ಯಾಗ ಬಂದ ನೋಡ್ರಿ. ದೇವ್ರಿಗೆ ಎಳ್ಳು ಬೆಲ್ಲ ಕೊಟ್ಟ ನಮ್ಮ ದೊಡ್ಡಣ್ಣ ನೋಡ್ರಿ, ಅವ ಎಳ್ಳು ಬೆಲ್ಲ ಕೊಡಕತ್ತಾರ.
ಹ್ಞೂ
ಎಳ್ಳ ಬೆಲ್ಲ
ಹ್ಞೂ ಹ್ಞೂ
ನೀನು ಹಾಕ್ಯಾವ ಅಣ್ಣಾಗ ಬಾಯಾಗ. ಹ್ಞೂ
ಹ್ಞೂ ನಾನು ಹೇಳಬಲ್ಲ ರೀ ಹೇಳು ಕೊಟ್ಟೆ.
ಅಪ್ಪಗಟ್ಟಿ ಎಳ್ಳ ಬೆಲ್ಲ ಬಾಯಾಗ.
ಬಾಯಾಗ ಹಾಕ್ತಾನ.
ಬಾಯಾಗ ಬೇಡ.
ತಾಂಬಾಕ್ ತುಂಬ್ಕೊಂಡಾರ.
ನೀ ಬಾಯಾಗ ಇಡಿ.
ನೋಡಿ ಎಲ್ಲಿ ಕಾಣ್ತತಿಲ್ಲ. ಹ್ಞೂ ಕಾಣ್ತತ.
ಇದೇನು ಎಳ್ಳು ಬೆಲ್ಲ ಕೊಟ್ಟು ಎಳ್ಳು ಬೆಲ್ಲ ಹಂಗೆ.
ಅಯ್ಯ ಹ್ಞೂ ಕೈ ಹಟ್ಟು ಕಾಯ್ದವಳು.
ಲಘು ಮದುವೆ ಆಗ್ಲಿ ಅಪ್ಪ ರೀ ಸದ್ಯಕ್ಕ.
ಹ್ಞೂ ಅದೊಂದು ಚಿಂತೆ ಐತೈತಿವ.
ಅನಾಥಗೆ
ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಊಟ ಮಾಡೋನು ಬರ್ರಿ ಫ್ರೆಂಡ್ಸ. ಸಂಕ್ರಾಂತಿ ಹಬ್ಬದ ವಿಶೇಷ ಅಡುಗೆನ ಸವಿಯೋಣಂತ ಬರ್ರಿ. ಈ ಲಾಗ್ನ ಇಲ್ಲಿಗೆ ಮುಗ್ಸಾಕತ್ತೇನೆ ರೀ. ನಿಮ್ಮ ಸಪೋರ್ಟ ನಮ್ಗೆ ಇರಲಿ ರೀ. ಪ್ಲೀಸ್ ನಮ್ಗೆ ಹೆಲ್ಪ್ ಮಾಡಿರಿ ಮತ್ತು ಸಪೋರ್ಟ್ ಅಂತೂ ಮಾಡಲೇಬೇಕ್ರಿ.